ಆಚೆ ಮನೆಯ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಏನೋ ಸ್ವಲ್ಪ ತಿಂತಾರಷ್ಟೇ, ಉಪ್ಪಿಟ್ಟು ಅವಲಕ್ಕಿ ಪಾಯಸ, ಅನ್ನ ಕಡಲೆಕಾಳು ಸಾಂಬಾರು, ಮಾವಿನಕಾಯಿ ಚಿತ್ರಾನ್ನ, ಬಜ್ಜಿ, ಬಜ್ಜಿನಲ್ಲಿ ಮೂರು ವೆರೈಟಿ.
ಅವ್ನ ಕೆಳಗಡೆ ಬಿದ್ದಿರೋದೆಲ್ಲ ತಿಂತಾನೆ ಖಾರ. ಏಯ್
Simba, Simba,
ಇಲ್ಲಿ ಅಣ್ಣ ಕರೀತಾ.
Simba.
Background ಎಲ್ಲಿ ಚಂದ ಇದೆ, ಇಲ್ಲೇ ಚಂದ ಇದೆ ಅನ್ಸುತ್ತೆ. ಫ್ರೆಂಡ್ಸ್ ಪ್ಲೀಸ್ ಹಿಂದೆದೆಲ್ಲ ಇಗ್ನೋರ್ ಮಾಡಿ, because ನಾವೆಲ್ಲ ಇವಾಗ ಇವಾಗ ಎದ್ದಿ ಫ್ರೆಶ್ ಆಗ್ತಾ ಇದೀವಿ. ಸೊ ಎಲ್ಲ ಕ್ಲೀನ್ ಮಾಡಬೇಕು. ಆ್ಯಂಡ್ ನಾವು ಅಂತ ಅಂದ್ರೆ ಗೆಸ್ what, ಮನೇಲಿ ಎಲ್ಲರೂ ಬಂದಿದ್ದಾರೆ. ಅಕ್ಕ, ಜೀಜು, ಲಡ್ಡು, ಸಾರಿ ಲಡ್ಡು ಅಂತೇಳಿ, ಮುದ್ದಿನ, ಕಣ್ಮಣಿ, ಸೊ ಎಲ್ಲರೂ ಇದ್ದೀವಿ. ಸೊ ತುಂಬಾ ತುಂಬಾ ತುಂಬಾನೇ ಖುಷಿ ಆಗ್ತಾ ಇದೆ. ಸೊ ಅದೇ ಖುಷಿ ಇವತ್ತು ನಾನು ಸ್ವಲ್ಪ ಅಂದರೆ ಡೈಲಿ ಬೇಗನೆ ಸ್ನಾನ ಮಾಡ್ತೀನಿ, ಬಟ್ ಇವಾಗ ಎಲ್ರಿಗಿಂತ ಜಾಸ್ತಿ ಬೇಗ ಸ್ನಾನ ಮಾಡಿದ್ದೀನಿ, because ನಾನು ವ್ಲಾಗ್ ಮಾಡಬೇಕು ಅವ್ರ ಜೊತೆ ಎಲ್ಲ. ತುಂಬ ಟೈಮ್ ಆಯಿತು ನಮ್ಮ ಅಕ್ಕ ತಂಗಿ ಥರ ಸೇರಿ ಆ್ಯಂಡ್ ಆಲ್. ಅದಕ್ಕೆ ನಾನು ಮುಂಚೆನೇ ಹೇಳಿದ್ದೀನಿ, ಯಾರೂ ಫೈಟ್ ಮಾಡೋಂಗಿಲ್ಲ, ಅಟ್ಲೀಸ್ಟ್ ಫಾರ್ ಇವತ್ತು, ಅಟ್ಲೀಸ್ಟ್ ಇವತ್ತು ಅಥವಾ ಅಟ್ಲೀಸ್ಟ್ ಒಂದು ಫೋರ್ ಟು ಫೈವ್ ಅವರ್ಸ್ ಯಾರು ಫೈಟ್ ಮಾಡಬೇಡಿ ಅಂತ. Okay friends, coming back. Hello friends, ನಮಸ್ಕಾರ and welcome back to Lachus Parapancha. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಸೊ ಇವತ್ತು ಬಂದು ಬಾರಿ ನಿನ್ ಬಗ್ಗೆನೇ ಹೇಳ್ತಾ ಇದ್ದೀನಿ ಅಕ್ಕ, ನೀನ್ ಯಾವಾಗ ಹಿಂಗೆ ಮಾಡ್ತೀಯ, ಬಾಯಿ ಮುಚ್ಕೊಂಡು.
ನನ್ನ ಆಮೇಲೆ ಆಮೇಲೆ ನಿಜವಾಗ್ಲೂ ಒಂದ್ ಮುಖ ಒಂದ್ ಸ್ವಲ್ಪ ಕ್ಲೀನ್.
ಓಕೆ ಸೊ ಫ್ರೆಂಡ್ಸ್, ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಆ್ಯಂಡ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್ ಬನ್ನಿ, ಫುಲ್ ಈ ಥರ ಎಲ್ಲ ಮಿಸ್ ಆಗಿದೆ, ಎಲ್ಲ ಕ್ಲೀನ್ ಮಾಡೋಣ. ಆ್ಯಂಡ್ ನಮ್ಮ ಮಕ್ಕಳೆಲ್ಲ ಬಂದಿದ್ದಾರೆ, ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ. ಹಾಯ್ ನಂದು, ಹಾಯ್ ಅಂತ ಹೇಳಿ ಓವರ್ ಆಕ್ಟಿಂಗ್ ಮಾಡ್ಬೇಡ ಅಲ್ಲಿ.
ಹಲೋ, ಏ ನಾನು ಚೆನ್ನಾಗಿ ಕಾಣ್ತಾ ಇಲ್ಲ, ಸುಮ್ಮನೆ ಹೋಗು.
ನನ್ ಡುಂಗು ಡುಂಗಿ.
ಯಪ್ಪ, ಇವನಂತೂ ಫುಲ್ ನನಗೆ ಕಕ್ಕ ಸ್ನಾನ ಮಾಡಿಸ್ಬಿಟ್ಟವ್ನು ಇವತ್ತಂತೂ.
ಸೊ ಫ್ರೆಂಡ್ಸ್ ನೋಡ್ಬೋದು, ನಮ್ಮ ಮನೆಯದು ಒಂಥರ ಡೀಪ್ ಕ್ಲೀನಿಂಗ್ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇದು ಬಂದು ಅಕ್ಕ ರೂಮ್. ಅಕ್ಕ ರೂಮ್ ಪರಿಸ್ಥಿತಿ ಇವಾಗ ಈ ತರ ಆಗಿದೆ. ಸೊ ಏನಪ್ಪಾ ಅಂತ ಅಂದ್ರೆ ಅವಳ ರೂಮ್ ಬಂದ್ಬಿಟ್ಟು ಅವಳೇ ಬಂದು ಕ್ಲೀನ್ ಮಾಡ್ತಾ ಅವಳೆ. ಅಮ್ಮಮ್ಮ ಲಕ್ಷಿತ್ ಎಲ್ಲಿ? ಅಮ್ಮಮ್ಮ ಕಾಣಿಸ್ತಾ ಇಲ್ಲ, ಎಲ್ಲಿ ಲಕ್ಷಿತ್? ಲಕ್ಷಿತ್ ಏನ್ ಮಾಡ್ತಾ ಇದೀರಾ ಮಗ್ನೆ ನೀವು?
ನಾನಿಲ್ಲಿ ನಾನಿಲ್ಲಿ ಜಂಗಲ್ ಒಳಗೆ ಆಡ್ತಾ ಇದ್ದೀನಿ.
ಜಂಗಲ್ ಒಳಗ್ ನಾನ್ ಬರ್ಲಾ ಮಗ್ನೆ?
ಇದು ತುಂಬಾ ಚಿಕ್ಕದು.
ಚಿಕ್ಕದಾ? ಪರವಾಗಿಲ್ಲ, ಅಚ್ಚು ಸಣ್ಣಾಗೈತಿ ಇವಾಗ, ಅಚ್ಚು ಬರದಾ?
ಇದು ಇದು ಬಿಲ್ ಬಿಟ್ರೆ ಇದು ತುಂಬಾ ಹಿಂಗ್ ಬೀಳೋಗುತ್ತೆ.
ಬಿದ್ದೋಗುತ್ತಾ?
ಬಾಯ್ಸ್ ಇರಬೇಕು.
ಮುದ್ದಿನ, you should never say boys or girls, okay? ಎಲ್ಲರೂ ಇರ್ಬೋದು, ಎಲ್ಲರೂ equal, okay?
Yes, but but you are small.
Yes.
I'll take I'll put inside the jungle.
Oh, when I become small you will put inside the jungle. ಇವಾಗ ನಾನು ಬಿಗ್ ಆಗಿದ್ದೀನಾ? ನನ್ನ ಮುದ್ದಿನ ನನಗೆ ಇಂಡೈರೆಕ್ಟಾಗಿ ನೀನು ದಪ್ಪ ಆಗಿದೆಯಲ್ಲ ಅಚ್ಚು, ನೀನು ಬರೋಕ್ಕಾಗಲ್ಲ ಅಂತ.
I can I can get out.
You can get out? Okay, come out ಮಗ್ನೆ.
I'll show you.
You play for some time and then you come out.
Look here.
Wow Lakshith, awesome. Chimbuli, ನೀನೇನೋ ಮಾಡ್ತಿದ್ಯಾ ಚಿಂಬುಳಿ?
Simba!
Simba! Elana!
ಅವನ ಕೆಳಗಡೆ ಬಿದ್ದಿರೋದೆಲ್ಲ ತಿಂತಾನೆ ಖಾರ. ಏಯ್
Simba! Simba!
ಇಲ್ಲಿ ಅಣ್ಣ ಕರೀತಾ.
Simba! Simba!
So friends ನೋಡ್ಬೋದು ನಮ್ಮ ಮುದ್ದಿನ ಎಷ್ಟು ಕ್ಯೂಟಾಗಿ ಸಮ್ಟೈಮ್ಸ್ ಎಷ್ಟು ಮೆಚೋರ್ಡಾಗಿ ಮಾತಾಡ್ತಾನೆ. ನಮಗೆ ಅನಿಸುತ್ತೆ ನನ್ನ ಮಗ ಇಷ್ಟು ಬೇಗ ಬೆಳೆದ್ಬಿಟ್ನಾ, ಇಷ್ಟು ಬೇಗ ದೊಡ್ಡವನಾಗ್ತಾನ ಅಂತ. ಎನಿವೇಸ್ ಇವಾಗ ನಾನು ಇಲ್ಲಿ ಬಂದು ಸರಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಸರಿ ರೆಸಿಪಿ ಬೇಕು ಅಂತಂದರೆ ಅಕ್ಕ ವ್ಲಾಗ್ ಚೆಕ್ಔಟ್ ಮಾಡ್ಕೋಬೋದು, ಅವಳು ತೋರಿಸಿದ್ದಾಳೆ. ಆ್ಯಂಡ್ ಇಲ್ಲಿ ಬಂದು ನಾನು ಸ್ವಲ್ಪ ಹಂಗೆ ಔಸ್ಕೊಂಡು ಎಲ್ಲ ರೆಕಾರ್ಡ್ ಮಾಡ್ಕೋತಾ ಇದ್ದೀನಿ. ಅಕ್ಕ ಇಲ್ಲಿ ಬಟ್ಟೆನ ಮಡ್ಚ್ತಾ ಇದ್ಲು. ಸೊ ಬೇಸಿಕಲಿ ಅವಳ ರೂಮ್ ಬಂದುಬಿಟ್ಟು ಅವಳೇ ಎಲ್ಲ ಫುಲ್ ಕ್ಲೀನ್ ಮಾಡ್ತಾವಳೆ. ಅಲ್ಲಿಂದ ಬಂದುಬಿಟ್ಟು ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಲೈಕ್ ಯಾವ ಯಾವ ಬಟ್ಟೆ ಎಲ್ಲ ಸ್ವಲ್ಪ ಡಿಕ್ಲೆಟರ್ ಮಾಡ್ತಾ ಇದ್ವಿ, ಯಾವ ಬಟ್ಟೆ ಬೇಕು ಬೇಡ ಎಲ್ಲ. ಆ್ಯಂಡ್ ಲಡ್ಡು ಬಟ್ಟೆ ಕೂಡ ಈ ರೂಮ್ಗೆ ಶಿಫ್ಟ್ ಆಯಿತು. ಸೊ ಇವೆಲ್ಲ ನಡೀತಾ ಇತ್ತು ಫ್ರೆಂಡ್ಸ್. ಆ್ಯಂಡ್ ತುಂಬ ಟೈಮ್ ಆಗಿತ್ತು ಮನೇಲಿ ಎಲ್ಲರೂ ಅಂದರೆ ಒಗ್ಗಟ್ಟಾಗಿ ಸೇರಿ ಈ ಥರ ಕೆಲಸ ಮಾಡೋದು, ಮಾತಾಡೋದು, ಅಡುಗೆ ಮಾಡೋದು ಎಲ್ಲ ಫುಲ್ ಒಂಥರ ತುಂಬಾ ಟೈಮ್ ಆಗಿ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ನಂದು ಬಂದು ಇಲ್ಲಿ ಕಸ ಗುಡಿಸ್ತಾಳೆ. ಸೊ ನಂದು ಕಸ ಗುಡಿಸ್ತಾಳೆ, ಆಮೇಲೆ ನಾನು ಮನೆ ಒರೆಸ್ತೀನಿ. Because ಇನ್ನೂ ಪೂಜೆ ಮಾಡಿರಲಿಲ್ಲ. ಆ್ಯಂಡ್ ನಮ್ಮ ಮನೇಲಿ ಪೂಜೆ ಮಾಡಬೇಕು ಅಂತಂದರೆ ಕಂಪಲ್ಸರಿ ಕಸ ಗುಡಿಸಿ ಮನೆ ಒರೆಸಲೇಬೇಕು. ಆ್ಯಂಡ್ ಮಮ್ಮಿ ಬಂದು ಇಲ್ಲಿ ಕಿಚನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಬೇಸಿಕಲಿ ನೀವು ನೋಡ್ತಿರ್ಬೋದು, ನಾವು ನಾವು ಲೈಕ್ ನಾವು ನಾಲ್ಕು ಜನನೂ ಒಂದೊಂದು ಕೆಲಸ ಹಂಗೆ ಡಿವೈಡ್ ಮಾಡ್ಕೊಂಡಿದ್ವಿ. ಅಕ್ಕ ಬಟ್ಟೆ ಕ್ಲೀನ್ ಮಾಡೋದು, ನಂದು ಕಸ ಗುಡಿಸೋದು, ನಾನು ಮನೆ ಒರೆಸೋದು, ಮಮ್ಮಿ ಕಿಚನ್ ಕೆಲಸ ಅಂತ. ಆ್ಯಂಡ್ ನಂದು ಇಲ್ಲಿಂದ ಅಲ್ಲಿ ಓಡಾಡ್ತಾನೆ ಇದ್ದಾಳೆ. Because ಅವಳಿಗೆ ಬಟ್ಟೆ ಸಿಗ್ತಾ ಇರಲಿಲ್ಲ, ಅವಳಿಗೆ ಬೇಕಾಗಿರೋ ಬಟ್ಟೆ ಸಿಗ್ತಾ ಇರಲಿಲ್ಲ. ಅದಕ್ಕೆ ಹುಡುಕ್ತಾ ಹುಡ್ಕೊಂಡು ಬೈಕೊಂಡು ಹೋಗ್ತಾ ಇದ್ದು, ನೀವೆಲ್ಲ ಬಟ್ಟೆ ಮಾಡಿಸ್ತೀರಾ ಕರೆಕ್ಟಾಗಿ ಮಡಗಲ್ಲ ಹಂಗೆ ಹಿಂಗೆ ಅಂತ. ಸೊ ಏನು ಗೊತ್ತಾ, ಈ ಒಂದು ವೈಬ್ ಇದೆಯಲ್ಲ, ಈ ಥರ ಒಗ್ಗಟ್ಟಾಗಿ ಸೇರಿಕೊಂಡು ಕೆಲಸ ಮಾಡೋದು, ನಗೋದು, ಕಿರ್ಚಾಡೋದು ಎಲ್ಲ ಒಂಥರ ತುಂಬಾ ಟೈಮ್ ಆಗಿತ್ತು ಫ್ರೆಂಡ್ಸ್. Because ಅಕ್ಕ ಇವಾಗ ಹೋದರೆ ಎಲ್ಲ ಬರೀ ವೀಕೆಂಡೇ ಬರೋದು. ಆ್ಯಂಡ್ ಕೆಲವೊಂದು ವೀಕೆಂಡ್ ಅವಳು ಮಂಡ್ಯಕ್ಕೂ ಹೋಗ್ತಾಳೆ, ಕೆಲವೊಂದು ವೀಕೆಂಡ್ ಇಲ್ಲಿ ಬರ್ತಾಳೆ. ಆ್ಯಂಡ್ ಅವಳು ಬಂದಾಗ ಸಮ್ಟೈಮ್ಸ್ ನಾನಿರಲ್ಲ, ನಾನಿದ್ದಾಗ ಅವಳಿರಲ್ಲ. ಸೊ ಆ ಥರ ಆಗಿತ್ತು. ಬಟ್ ಈ ಥರ ಒಂದು ವೈಬ್ನ ಎಕ್ಸ್ಪೀರಿಯನ್ಸ್ ಮಾಡಿ, ಅಂದರೆ ಈ ಥರ ಒಂದು ಫುಲ್ ಒಗ್ಗಟ್ಟಾಗಿ ಇರೋದು ತುಂಬಾ ಟೈಮ್ ಆಗಿತ್ತು. ಬಟ್ ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಅಂದರೆ ಇವಾಗ ರೆಕಾರ್ಡ್ ನೋಡ್ತಾ ಇದ್ದೀನಿ, ಎಡಿಟ್ ಮಾಡ್ತಾ ಇದೀನಲ್ಲ, ಏನೋ ಒಂಥರ ಖುಷಿ ಆಗ್ತಾ ಇದೆ, ಅಯ್ಯೋ ನಾವು ಹಿಂಗೆಲ್ಲ ಮಾಡ್ತಾ ಇದ್ವಾ ಅಂತ. ಸೊ ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಲ್ಲ, ಜೊತೇಲಿದ್ದಾಗ ಅಷ್ಟು ಗೊತ್ತಾಗಲ್ಲ, ಬಟ್ ಜೊತೇಲಿದ್ದು ನಾವು ಸ್ವಲ್ಪ ದೂರ ಆಗ್ತೀವಲ್ಲ, ಅವಾಗ ತುಂಬ ಮನಸ್ಸಿಗೆ ಬೇಜಾರೇ ಆಗ್ಬಿಡುತ್ತೆ, ಥೂ ಏನಪ್ಪ ಇದು ಅಂತ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ಅಡುಗೆ ಮಾಡ್ತಾ ಇದ್ದಾರೆ. ಅಕ್ಕ ಏನ್ ಮಾಡ್ತಾ ಇದೀಯಾ? ಫಸ್ಟ್ ಹಾಯ್ ಹೇಳು ನನ್ನ ವ್ಲಾಗಲ್ಲಿ.
ನಾನು ಹಾಯ್ ಹಾಯ್ ಎಲ್ರು, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಟವಲ್ ಇವಾಗ ಕಟ್ ತಲೆ ಕಟ್ಕೊಂಡಿದ್ದೆ, ಬಿಚ್ಚೋಯ್ತು, ಅದಕ್ಕೆ ಹಿಂಗೆ ಇಟ್ಕೊಂಡಿದ್ದೀನಿ.
ಹೆಂಗ ಅನ್ಸ್ತೈತೆ ಮಮ್ಮಿ ಮನೆಗೆ ಬಂದು?
ತಲೆ ಚೆನ್ನಾಗಿ ಅನಿಸ್ತಾ ಇದೆ ನನಗಂತೂ. ಪ್ರತಿ ಸತಿ ಎಷ್ಟೊಂದು ದಿನ, ಇವಾಗ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆದ್ಮೇಲೆ ಮತ್ತೆ ಬಂದಿರೋದು.
ಅರ್ಶಿನ ಹಾಕ್ಲಿನೇ?
ಸರಿ, ಏನ್ ಮಾಡ್ತಿದ್ಯಾ ಹೇಳು.
ಏನ್ ಮಾಡ್ತಾ ಇದ್ದೀನಿ? ಇದು ಮೆಣಸಿನ್ಕಾಯಿ ಬಜ್ಜಿ.
ಏ ನೋಡು, ಅರ್ಶಿನ ಹಾಕ್ಲಾ, ಎಷ್ಟಾಗ್ಲಿ?
ಹ್ಮ್ ಸಾಕು ಸಾಕು. ಮೆಣಸಿನ್ಕಾಯಿ ಬಜ್ಜಿ ಬೇಯಿಸ್ತಾ ಇದ್ದೀನಿ.
ನಂದು ನೀನೇನ್ ಮಾಡ್ತಿದ್ಯಾ?
ಮೆಣಸಿನ್ಕಾಯಿ ಬಜ್ಜಿ,
ನಾನು ಏನೇನ್ ಮಾಡ್ದೆ ಅಂತ ಹೇಳು.
ಏನೇ ಮಾಡಿದ್ದೀನಿ? ಆಲೂಗೆಡ್ಡೆಗೆ ಅದು ಆಲೂಗೆಡ್ಡೆ ಏನಕ್ಕೆ ಅದು?
ಚಿತ್ರಾನ್ನ,
ಚಿತ್ರಾನ್ನ.
ಚಿತ್ರಾನ್ನ ಚಿತ್ರಾನ್ನ.
ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ.
ಓಕೆ, ಇವತ್ತಿನ ರೆಸಿಪಿ, ಸೊ ಇವತ್ತಿನ ಮೆನ್ಯೂ ಸ್ವಲ್ಪ ಹೇಳ್ತೀರಾ?
ಅನ್ನ,
ಹ್ಮ್
ಅನ್ನ ಅನ್ನ, ಕಡಲೆಕಾಳು ಸಾಂಬಾರು, ಮಾವಿನಕಾಯಿ ಚಿತ್ರಾನ್ನ, ಪಾ ಸೇಮಿಯಾ ಪಾಯಸ, ಆಮೇಲೆ
ಸಾಂಬಾರು ಯಾವ ಸಾಂಬಾರದು? ಆಮೇಲೆ ಬಜ್ಜಿಲಿ ವೆರೈಟಿ, ಆಲೂಗಡ್ಡೆ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಪಕೋಡ, ಆಮೇಲೆ ಪಾಯಸಂ, ಆಮೇಲೆ ಆಲೂಗಡ್ಡೆ ಪಲ್ಯ, ಮೊಸರು.
ಇಷ್ಟೊಂಥರ ಯಾಕೆ ವೆರೈಟೀಸ್ ಇವತ್ತು? ಅಕ್ಕ ಬಂದಿರೋದ್ಕ?
ಅಕ್ಕ ತಂಗಿ ಅಕ್ಕ ತಂಗಿ ಇಬ್ರು ಬಂದಿದ್ದೀರಲ್ಲ, ತಂಗಿ ಟ್ರಿಪ್, ಅಕ್ಕ ಇಬ್ರು ಅಕ್ಕ ಅಕ್ಕ ತಂಗಿ ಅಂತಿದ್ದೀನಿ, ಇಬ್ರು ಅಕ್ಕಂದಿರು ಒಬ್ರು ಟ್ರಿಪ್ ಮುಗಿಸ್ಕೊಂಡ್ ಬಂದವ್ರೆ,
ಇನ್ನೊಬ್ಳು ಜೆ ಪಿ ನಗರ ಮುಗಿಸ್ಕೊಂಡು ಬಂದವಳ.
ಇನ್ನೊಬ್ರು
ಸೊ ಫ್ರೆಂಡ್ಸ್, ಇವತ್ತು ಬಂದು ನಮ್ಮ ಹುಣ್ಣಿಮೆ, ಸೊ ಅದಕ್ಕೇನೆ ಇವೆಲ್ಲ ವೆರೈಟೀಸ್ ಮಾಡ್ತಿರೋದು.
ನೆಕ್ಸ್ಟ್ ಏನಾಗ್ಲಿ
ಮಮ್ಮಿ ಕೇಳುವ ಅದು ಯಾವಾಗ ಹಾಕೋದು
ಮಮ್ಮಿ ಮಾವಿನಕಾಯಿ ಯಾವಾಗ ಹಾಕೋದು?
ಅದ್ ಲಾಸ್ಟ್ ಅಲ್ಲಿ ಗ್ಯಾಸ್ ಆಫ್ ಮಾಡ್ಮೇಲೆ.
ಉಪ್ಪಾಯ್ತಾ? ಅರ್ಶಿನ ಆಯ್ತಾ? ಉಪ್ಪು ಹಾಕಿಲ್ಲ, ಅರ್ಶಿನ ಎಲ್ಲ ಹಾಕಿದ್ದೀನಿ. ನಂಗೆ ಹೇಳಕ್ಕೆಲ್ಲ ಬರಲ್ಲ. ಅಕ್ಕ ನೋಡಿ ಎಷ್ಟಾಗ್ಲಿ.
ಏಯ್ ತಾನೆ. ಸೊ ಇವತ್ತು ಅಡುಗೆ ಏನೆಲ್ಲ ಸ್ಪೆಷಲ್ ಅಪ್ಪ ಅಂದರೆ ಅನ್ನ, ಕಡಲೆಕಾಳು ಸಾಂಬಾರು, ಮಾವಿನಕಾಯಿ ಚಿತ್ರಾನ್ನ, ಬಜ್ಜಿ, ಬಜ್ಜಿನಲ್ಲಿ ಮೂರು ವೆರೈಟಿ, ಮೆಣಸಿನ್ಕಾಯಿ ಬಜ್ಜಿ, ಆಮೇಲೆ ಆಲೂಗೆಡ್ಡೆ ಬಜ್ಜಿ, ಆಮೇಲೆ ಪಕೋಡ, ಅದಾದಮೇಲೆ ಆಲೂಗೆಡ್ಡೆ ಪಲ್ಯ, ಮಜ್ಜಿಗೆ, ಮತ್ತು ಸೇಮಿಯಾ ಪಾಯಸ.
ಪಕೋಡ, ಚಿತ್ರಾನ್ನ,
ಚಿತ್ರಾನ್ನ.
ಹೇಳಿದ್ನಲ್ಲ ಮಾವಿನಕಾಯಿ ಚಿತ್ರಾನ್ನ ಅಂತ.
ಸೊ ಇಷ್ಟೆಲ್ಲ ವೆರೈಟೀಸ್ ಯಾಕೆ, ಯಾವ ಖುಷಿಗೆ?
ಇವತ್ತು ಹುಣ್ಣಿಮೆ ಆ್ಯಂಡ್ ನಮ್ಮ ಮನೇಲಿ ಹುಣ್ಣಿಮೆ ಮಾಡ್ತೀವಿ, ಸೊ ಅದಕ್ಕೇನೆ ಇಷ್ಟೆಲ್ಲ ವೆರೈಟೀಸ್.
ಮಮ್ಮಿ ಯಾವಾಗ ಹಾಕ್ಲಿ?
ಹುಣ್ಣಿಮೆ ಒಂದೊತ್ತು ಊಟ ಅಷ್ಟೇ ಅಲ್ವಾ ಮಾಡೋದು, ಅದಕ್ಕೆ ವೆರೈಟೀಸ್. ಅದೊಂದು ಹಾಡಿದೆ ನನ್ನ ಮಗ ಯಾವಾಗಲೂ ಕೇಳ್ತಾ ಇರ್ತಾನೆ, ಆಚೆ ಮನೆಯ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ ಅಂತ.
ಹ್ಞೂ ಸಾಕು, ಆಫ್ ಮಾಡು. ಇವಾಗ ಮಿಕ್ಸ್ ಮಾಡ್ಲಾ ಅದು?
ಏನೋ ಸ್ವಲ್ಪ ತಿಂತಾರೆ ಇಷ್ಟೆಲ್ಲ.
ಹೇಳು ಅದು ಲೈನು ಹೇಳೆ.
ಆಚೆ ಮನೆಯ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಏನೋ ಸ್ವಲ್ಪ ತಿಂತಾರಷ್ಟೇ, ಉಪ್ಪಿಟ್ಟು ಅವಲಕ್ಕಿ ಪಾಯಸ.
ಸೊ ನಮ್ಮ ಮನೇಲಿ ಉಪ್ಪಿಟ್ಟು ಅವಲಕ್ಕಿ ಬಿಟ್ಟಿದ್ದು ಎಲ್ಲ ವೆರೈಟೀಸು ಮಾಡಿದೀವಿ. ಯಾಕೋ ಸಿಂಬಾ?
ಹ್ಞೂ ಮಂಗೆ ಚೆನ್ನಾಗಿ ಹೇಳಿದ್ನಾ?
ಲಕ್ಷಿತಿನ India is my country pledge ಹೇಳು.
ನೋಡಿದ ತೊಳ್ಕೊಂಡ್ ಬಂದ್ಮೇಲೆ ರುಚಿ ಹೋದೊಂದು ಗಬ್ಬಿ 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 ಗಬ್ಬಿ.
ಮಮ್ಮಿ, ಮೂರ್ ಜನ ಮೊಮ್ಮಕ್ಳು ಹೆಂಗ್ ಅನ್ಸ್ತೈತೆ?
ಸೂಪರ್, ಫುಲ್ ಖುಷಿ.
ಫುಲ್ ಖುಷಿನಾ? ಮನೆಯೆಲ್ಲ ಫುಲ್ ಗಲಗಲ ಗಿಲ ಗಿಲ ಎಲ್ಲ ಫುಲ್ ಶಾಂತಿ ಇರ್ತಾ ಇದ್ದಾನೆ.
ಮೊದಲನೇ ಥರ ಒಂಥರ ಒಂಥರ
ಮೊದಲೆಲ್ಲ ಫಸ್ಟ್ ಇರ್ತಾ ಇದ್ವಲ್ಲ ಹಂಗೆ. ಡ್ಯಾಡಿ ಮನೆ ಅಳ್ತಂತೆ ಮಮ್ಮಿ, ನೀನ್ ಹೇಳಲೇ ಇಲ್ಲ.
ಅವತ್ತು ನನಗೂ ನೆನ್ನೆ ನಾನು
ಯಾಕೆ ಅಳ್ತು?
ನನ್ನ ಮಕ್ಳು ನೋಡಿಲ್ಲ, ನನ್ನ ಮಕ್ಳು ತಿಂಡಿ ಕೊಟ್ಟಿಲ್ಲ.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಡ್ಯಾಡಿ ಬಂದು ಅಲ್ಲ ಇಲ್ಲಿ ಕ್ಯಾಮ್ರಾ ಇಟ್ಟಿದ್ದಾರೆ. ಸೊ ಈ ಕ್ಯಾಮ್ರಾ ಬಂದು ಮನೆ ಸೇಫ್ಟಿಗೋಸ್ಕರ ಅಲ್ಲ, ಈ ಕ್ಯಾಮ್ರಾ ಬಂದು ಮೊಮ್ಮಕ್ಳು ಇಲ್ಲಿ ಏನ್ ಮಾಡ್ತಾರೆ, ಹೆಂಗ್ ಆಡ್ತಾರೆ, ಏನ್ ಕೇಳ್ತಾರೆ, ಸೊ ಅದಕ್ಕೋಸ್ಕರ ಈ ಕ್ಯಾಮ್ರಾನ ಮಡಗಿರೋದು. ಡ್ಯಾಡಿಗೆ ಅಷ್ಟು ಹುಚ್ಚು ಮೊಮ್ಮಕ್ಳು ಅಂದ್ರೆ ಒಂಥರ ಅಷ್ಟು ಪ್ರೀತಿ. ಸೊ ನೋಡ್ಬೋದು ಈ ಒಂದು ಪುಟಾಣಿ ಕ್ಯಾಮ್ರಾ. ಡುಗುಮಾ ಯಾಕೋ ಮಗ್ನೆ?
ನಾನು ಆಫ್ ಮಾಡಾಯ್ತು, ಪರವಾಗಿಲ್ಲ.
ಓಕೆ ಫ್ರೆಂಡ್ಸು, ಅಡುಗೆ ಮನೆ ರೆಸಿಪಿ ಫುಲ್ ಆನ್ ಭರ್ಜರಿಯಾಗಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ನಂದು ಫುಲ್ ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಅಂತ ಬಂದಿದ್ದಾಳೆ. ಹಾಗೆ ಹೇಳಿದ್ನಲ್ಲ ಉಣ್ಮೆನ ಮಾಡ್ತಾ ಇದ್ದೀವಿ ಅಂತ, ಸೊ ಅದಕ್ಕೋಸ್ಕರ. ಬಟ್ ನೆಮ್ಮದಿಯಾಗಿ ಪೂಜೆ ಮಾಡೋಕ್ಕೆ ಈ ಮೂರು ಜನ ಪಿಳ್ಳೆಗಳು ಬಿಡ್ತಾ ಇಲ್ಲ. ಸೊ ಇಷ್ಟು ದಿವಸ ಎಲ್ಲ ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅಂತ ಕೇಳ್ತಾ ಇದ್ಲು. ಬಟ್ ಪೂಜೆ ಮಾಡೋ ಟೈಮಲ್ಲಿ ನೀವೆಲ್ಲ ನಿಮ್ಮ ಮನೆಗೆ ಹೋಗಿ ಅಂತ ಹೇಳ್ತಿದ್ಲು. Because ಪೂಜೆ ಮಾಡೋ ಟೈಮಲ್ಲಿ ಅವಳು ಸ್ವಲ್ಪ ಸೀರಿಯಸ್ ಆಗ್ತಾಳೆ ಸರಿನಾ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಅಂತಂದರೆ ಹಿಂಗೆ ಮಾಡೇ ಮಾಡ್ತಾರೆ. ಆ್ಯಂಡ್ ಅವ್ರಿಗೂ ಆಸೆ ಅಲ್ಲ, ಅದೇನದು ದೀಪ ಉರಿತೈತೆ ಮತ್ತು ಆ ಕುಂಕುಮ ಎಲ್ಲ ತಗೊಳ್ಳೋದಿಲ್ಲ, ಅವ್ರಿಗೂ ಆಸೆನೇ. ಆ್ಯಂಡ್ ಇಲ್ಲಿ ಲಡುಮ ಇಬ್ಬರು ಮುಖ ನೋಡ್ತಾನೆ ಅವನೇ, ಏನು ಮಾಡ್ತವ್ರೆ ಏನು ಮಾಡ್ತಾರೆ ಅಂತ. ಆ್ಯಂಡ್ ಲಕ್ಷಿತ್ ಕೈಯಲ್ಲಿ ಒಂದು ಗಂಧದ ಕಡಿ ಇದೆ. ಸೊ ನಾವು ತುಂಬ ಅವ್ನಿಗೆ ಅವಾಯ್ಡ್ ಮಾಡ್ತೀವಿ, ಕೊಡಬಾರ್ದು ಕೊಡಬಾರ್ದು ಅಂತ. ಬಟ್ ಅವನು ಸಹ ತುಂಬಾ ಸೇಫಾಗಿ ಇಟ್ಕೋತಾನೆ. ಸುಮ್ಮನೆ ಒಂದು ಎರಡು ನಿಮಿಷ ಇಟ್ಕೊಂಡು ಹಿಂಗೆ ಹಿಂಗೆ ಥರ ಪೂಜೆ ಮಾಡಿ ವಾಪಸ್ ಕೊಟ್ಬಿಡ್ತಾನೆ ಅಷ್ಟೇ. ಆಮೇಲೆ ಕೊಟ್ಟಿಲ್ಲ ಅಂದರೆ ಸಿಕ್ಕಾಪಟ್ಟೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನಲ್ವಾ. ಸೊ ಅದಕ್ಕೋಸ್ಕರ ನಾವು ಸೇಫ್ಟಿಯಾಗಿನೇ ಇದು ಮಾಡೋದು. ಆ್ಯಂಡ್ ಲಡುಮ ನೋಡಿ ಆಲ್ರೆಡಿ ಹೋಗ್ತಾನೆ ದೀಪದ ಹತ್ರ. ಅಕ್ಕ ಎಲ್ಲರೂ ಈ ಕಡೆ ಕರ್ಕೋತಾಳೆ, ನಾವು ಮತ್ತೆ ಆ ಕಡೆ ಹೋಗ್ತಾರೆ. ಸೊ ಯಾರೆಲ್ಲ ಮನೇಲಿ ಈ ಥರ ಆಗುತ್ತೆ ಅಂತ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ. ಆ್ಯಂಡ್ ಇಲ್ಲಿ ನೋಡ್ಬೋದು, ಇದ್ದರೆ ಎಲ್ಲರೂ ಅಡುಗೆ ಮನೇಲಿ ಇರ್ತಾರೆ, ಇಲ್ಲಾಂದರೆ ಯಾರೂ ಇಲ್ಲ. ಸೊ ಅಕ್ಕ ಮತ್ತು ನಂದು ಸೇರಿಕೊಂಡು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ರು, ಮತ್ತು ಬಜ್ಜಿ ಬೋಂಡ ಎಲ್ಲ ಐತಲ್ಲ ಅದು ಮಾಡಿದ್ರು. ಬಟ್ ಇವಾಗ ಸಾಂಬಾರು ಮಾಡೋ ಟೈಮಲ್ಲಿ ಮಮ್ಮಿನೇ ಬಂದರು, because mummy ಕೈ ರುಚಿ ಸಕ್ಕತ್ತಾಗಿರುತ್ತೆ ಸಾಂಬಾರೆಲ್ಲ. ಸೊ ಅದು ಕಾಂಪ್ರಮೈಸ್ ಮಾಡೋಂಗಿಲ್ಲ. ಆ್ಯಂಡ್ ಸರಿ ಮಮ್ಮಿ ಅದು ಮಾಡ್ತಾಯಿದ್ರಲ್ಲ, ನಂದು ಎಲ್ಲ ಮನೆ ವರ್ಷ ಆಗಿತ್ತು, ಎಲ್ಲ ಕೆಲಸನೂ ಮುಗ್ದಿತ್ತು. ಸೊ ಅದಕ್ಕೋಸ್ಕರ ನಾನು ಇವಾಗ ಕಿಚನ್ ಬಂದು ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೇಲಿ ಹೆಂಗೆ ಅಂತ ಅಂದರೆ, ಸ್ಪೆಷಲಿ ನಾನು ಒಂದು ಏನಾದರೂ ಮಾಡಬೇಕು ಅಂತಂದರೆ ಫಸ್ಟು ಕಿಚನ್ ಅಂಡಬೇಕು, ಅದಾದಮೇಲೆ ಸಾಂಬಾರು ಅಥವಾ ಏನಾದರೂ ರೆಡಿ ಆಗುತ್ತೆ. ಕಿಚನ್ ಅಂಡಿಲ್ಲ ಅಂತಂದರೆ ನನ್ನ ಕೈಲಿ ಯಾವ ಅಡುಗೆ ಕೆಲಸನೂ ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ನಮ್ಮ ಅಮ್ಮನೂ ಹಂಗೆ ಮಾಡ್ತಾರೆ, ಬಟ್ ನಮ್ಮ ಅಮ್ಮ ಅದನ್ನ ಒಪ್ಕೊಳ್ಳಲ್ಲ. ಇಲ್ಲ ಇಲ್ಲ ನಾನೇನು ಹಂಗೆ ಮಾಡಲ್ಲ, ನಾನೇನು ಹಂಗೆ ಮಾಡಲ್ಲ ಅಂತ ಹೇಳ್ತಾರೆ. ಬಟ್ ಇವಾಗ ನಿಜ ನಮ್ಮ ಅಮ್ಮ ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ಗೊತ್ತಾಗುತ್ತೆ. ಬಟ್ ಇನ್ನೊಂದು ಏನಪ್ಪ ಅಂತಂದರೆ, ವೆರೈಟೀಸ್ ಜಾಸ್ತಿ ಇತ್ತಲ್ಲ, ಸೊ ವೆರೈಟೀಸ್ ಜಾಸ್ತಿ ಇರೋ ಕಾರ ಕಾರಣದಿಂದನೂ ಸ್ವಲ್ಪ ಜಾಸ್ತಿ ಅಂಟಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಬಜ್ಜಿ ಬೋಂಡ ಪಕೋಡ ಪಾಯಸ ಅನ್ನ ಸಾರು ಮಾವಿನಕಾಯಿ ಚಿತ್ರಾನ್ನ ಇದೆಲ್ಲ ಕಡಿಮೆನಾ, ಇವೆಲ್ಲ ಮಾಡಬೇಕು ಅಂತಂದರೆ ಸ್ವಲ್ಪ ಅಂಡೇ ಅಂಡುತ್ತೆ. ಸೊ ನಾನು ಅದೇ ನಮ್ಮ ಅಮ್ಮ ಅಡುಗೆ ಮಾಡ್ತಾಯಿದ್ರು. ಸೊ ನಾನು ಒಂದು ಕಡೆಯಿಂದ ಇವಾಗ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಫ್ರೆಂಡ್ಸ್.
ಸೀಮಾ ಬಾಯಿ ಸ್ವಲ್ಪ, ಸೀಮಾ ಬಾಯಿ ಪೋಕಿಮಾನ್ ತೋರಿಸ್ತೇನೆ ಮನೇಲಿ. ಸೀಮಾ ಬೇಗ ಬಾಯಲ್ಲಿ. ಏ ಏ ಏ ಏ ಏ ಏ ಏ
ಏನು ಲಕ್ಷಿತು,
Jungle.
ಏನ್ ಜಂಗಲು? ಜಂಗಲ್ ಚಿಕ್ಕಪ್ಪ ಮಾಡ್ಕೊಳ್ತೆ ರೀ, ಜಂಗಲ್ ಮಾಡ್ಕೊಳ್ರಿ ಅವನ್ಗೆ.
ನಂಗೆ ಜಂಗಲ್, ನಂಗೆ ಲಕ್ಷದ ಜಂಗಲ್ ಸ್ಪೆಲ್ಲಿಂಗ್ ಆದ್ರೆ ಮಾಡ್ಕೊಡ್ತೇವೆ. ಜಂಗಲ್ ಸ್ಪೆಲ್ಲಿಂಗ್ ಏನು?
ಮಾಡಲ್ಲ.
ನೀನ್ ಜಂಗಲ್ ಸ್ಪೆಲ್ಲಿಂಗ್ ಅಂದ್ರೆ ಮಾಡೋಣ, ಇಲ್ಲಾಂದ್ರೆ ಬೇಡ.
ಓ ಸುಮ್ಮನಿರ್ರೋ, ಯಾಕ್ರೋ ಹಂಗ್ ಮಾಡ್ತೀರಾ?
ಚಿಕ್ಕಪ್ಪ ಮಾಡಲ್ಲ.
ಏನೇ ಮಾಡು.
ಇಕ್ಕು ಅಲ್ಲಿ ದಿಂಬಿಕ್ಕು, ಜಂಗಲ್ ಮಾಡೋಣ ದಿಂಬಿಕ್ಕು. ಇಕ್ಕು ಬಾ ದಿಂಬು.
ಸರಿ.
ಎಲ್ಲಿ ಮಾಡ್ಕೊಡ್ಲಿ? ಇಲ್ಲಿ ಮಾಡ್ಕೊಡ್ಲಾ? ಹಾ ಹ್ಞೂ ಸರಿ. ಸೊ ಲಕ್ಷಿತ್ಗೆ ಜಂಗಲ್ ಅಂದರೆ ತುಂಬಾ ಕ್ರೇಜು. ಇನ್ಫ್ಯಾಕ್ಟ್ ಅವ್ನು ಚಿಕ್ಕವನ್ ಇದ್ದಾಗಲೂ, ಚಿಕ್ಕವನ್ ಪಾಪು ಇದ್ನಲ್ಲ, ಸೊ ಅವಾಗಲಿಂದನೂ ಅಷ್ಟೇ ನನಗೆ ಕಾಗೆ ಆ್ಯನಿಮಲ್ಸ್ ಎಲ್ಲ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಅವ್ರ ಹತ್ರ ಆಟ ಸಾಮಾನು, ಇವಾಗ ಹುಡುಗರ ಹತ್ರ ಕಾರು ಅದು ಇದು ಇದ್ದರೆ ಅವ್ರ ಹತ್ರ ಬರೀ ಆ್ಯನಿಮಲ್ಸು, ವೈಲ್ಡ್ ಆ್ಯನಿಮಲ್ಸು ಮತ್ತು ಏನೋ ಡೊಮೆಸ್ಟಿಕ್ ಆ್ಯನಿಮಲ್ಸು ಅದು ಇದು ಅಂದ್ಕೊಂಡು ಬರೀ ಆ್ಯನಿಮಲ್ಸ್ ಜೊತೆನೇ ಆಟ ಆಡ್ತಾ ಇರ್ತಾನೆ. ಆ್ಯಂಡ್ ಮೋರ್ ಓವರ್ ಮೋಗ್ಲಿ ಜಾಸ್ತಿ ನೋಡ್ತಾನೆ. ಸೊ ಅದಕ್ಕೋಸ್ಕರ ಅವ್ನಿಗೆ ಆ ಥರನೇ ಒಂದು ವೈಬ್ ಇಷ್ಟ ಜಾಸ್ತಿ, ಜಂಗಲ್ ಥರ ಇರಬೇಕು, ಒಂಥರ ಗುಹೆ ಥರ ಇರಬೇಕು ಅಂತ. ಸೊ ಅದನ್ನೇ ಮಾಡ್ಕೊಡ್ತಾ ಇದ್ದೀನಿ.
ಅಮ್ಮ ಜಂಗಲ್ ಒಳಗೆ ಎಂಟ್ರಿ ಕೊಡೋಕ್ಕೆ ಇದು gate. Okay okay.
So finally ನಮ್ಮ ಮುದ್ದಿನಾಗಿ ಒಂದು ಜಂಗಲ್ ಮಾಡಿಕೊಟ್ಟೆ. ಇನ್ಫ್ಯಾಕ್ಟ್ ನಾನು ಕಿಚನ್ ಕ್ಲೀನ್ ಮಾಡ್ತಾ ಇದ್ದೆ, ಅದನ್ನ ಬಿಟ್ಟು ಜಂಗಲ್ ಮಾಡಿಕೊಟ್ಟೆ. ನಮ್ಮಮ್ಮ ಅದನ್ನೇ ಹೇಳ್ತಾಯಿದ್ರು, ನಿನ್ಗೆ ಎಷ್ಟು ಗೊತ್ತಾ, ನಿನಗೆ ಇಲ್ಲಿ ಎಷ್ಟೊಂದು ಕೆಲಸ ಬಿಟ್ಟು ನಮ್ಮ ಮಕ್ಕಳ ಜೊತೆ ಹೋಗ್ಬಿಟ್ಟು ಆಟ ಆಡ್ತಾ ಇದೆಯಾ ಹಾಗೆ ಹೀಗೆ ಅಂತ. ಬಟ್ ಅದು ನಂಗೆ ಏನೋ ಗೊತ್ತಿಲ್ಲ, ಮುದ್ದಿನ ನಂಗೆ ಏನಾದರೂ ಕೇಳಿಬಿಟ್ರೆ ಅಲ್ಲ, ನಾನು ತಕ್ಷಣ ಹೋಗ್ಬಿಟ್ಟು ಅದನ್ನ ಮಾಡಿ ಲೈಕ್ ಮಾಡ್ತೀನಿ, ಅದನ್ನ ಜಾಸ್ತಿ ಡಿಲೇ <laughs> ಮಾಡಲ್ಲ. ಆ್ಯಂಡ್ ಅವ್ನು ಬಂದು ಫಸ್ಟ್ನೇ ಮಗು ಅಲ್ಲ, ಒಂಥರ ಜಾಸ್ತಿ ಇಮೋಷನು. ಅಂದರೆ ಮೂರು ಜನ ಮಕ್ಕಳು ಈಕ್ವಲೇನೆ, ಬಟ್ ಸ್ಟಿಲ್ ಲಕ್ಷಿತ್ ಅಂದರೆ ಒಂಥರ ಫಸ್ಟ್ ಫಸ್ಟ್ ಅಲ್ವಾ, ಸೊ ಆ ಥರ ಫ್ರೆಂಡ್ಸ್. ಆ್ಯಂಡ್ ಅಂದರೆ ನಾನು ಜಂಗಲ್ ಮಾಡಿ, ಇದು ನೀವು ನಂಬಲ್ಲ ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ಇದು ಮೂರನೇ ಜಂಗಲ್ ಅನ್ಸುತ್ತೆ ನಾನು ಮಾಡ್ತಿರೋದು. ಆ್ಯಂಡ್ ನಾನು ಜಂಗಲ್ ಕರೆಕ್ಟಾಗಿ ಮಾಡೋಕ್ಕೂ ಬರ್ತಾ ಇರಲಿಲ್ಲ. ನಾನು ಮಾಡ್ಕೊಡ್ತೀನಿ, ಅವ್ನು ಕೂತ್ಕೊಳ್ಳೋ ತಕ್ಷಣ ಮುರಿದೋಗೋದು. ಸೊ ಕಿಚನ್ ಕೆಲಸ ಒಂದು ಸ್ವಲ್ಪ ಮಾಡ್ತೀನಿ, ಮತ್ತೆ ಎದ್ದು ಬರ್ತೀನಿ, ಮಾಡ್ತೀನಿ, ಮತ್ತೆ ಎದ್ದು ಬರ್ತೀನಿ. ಸೊ ಆ ಥರ ಆಗ್ತಾಯಿತ್ತು. ಬಟ್ ಫೈನಲಿ ಆ ಒಂದು ಜಂಗಲ್ ಆಯಿತು ಫ್ರೆಂಡ್ಸ್. ಆ್ಯಂಡ್ ಆ ಜಂಗಲಲ್ಲಿ ಎಲ್ಲ ಲಕ್ಷಿತು, ಲಡ್ಡುಮ ಹಾಗೂ ಕಣ್ಮಣಿ ತುಂಬಾ ಚೆನ್ನಾಗಿ ಆಟಾಡ್ತಾಯಿದ್ರು. ನಾನು ಅದ್ರ ಒಂದು ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನ ಆ್ಯಡ್ ಮಾಡ್ತೀನಿ ನೋಡಿ.
ಲಕ್ಷಿ ಜಂಗಲ್ ಒಳಗಡೆ ಹೋಗು ಮಗ್ನೆ,
ಇದು
ಚೆನ್ನಾಗಿದ್ಯಾ ಜಂಗಲ್?
ಹೌದು.
ಹೋಗು ಒಳಗೆ.
ಅದು
दबे दबे पाँव से आए हौले हौले जिंदगी।
ಆ್ಯಕ್ಚುಲಿ ಆ ಒಂದು ಲಡ್ಡು ಮಾದು ಹಾಗೂ ಮುದ್ದಿನಾದು ಒಂದು ಪೋಸ್ಟ್ ಇತ್ತಲ್ಲ, ಅದು ನಾನು ಇನ್ಸ್ಟಾಗ್ರಾಮ್ ಸಹ ಹಾಕಿದೆ. ತುಂಬಾ ಚೆನ್ನಾಗಿ ಕ್ಯೂಟಾಗಿತ್ತು ಅವ್ರ ಜಂಗಲಲ್ಲಿ ಈ ಥರ ಆಡೋದು. ಸಿಂಹ ಮರಿಗೆ ಬಾರು ಆಡು ಅಂತ ಅಂದರೆ ಅವನು ಹ್ಯಾ ಅಂತ ಆಚೆನೇ ಹೋದ, ಜಂಗಲ್ ಒಳಗೆ ಜಾಸ್ತಿ ಅವ್ನು ಇರಲಿಲ್ಲ. ಸರಿ ಆಯಿತು, ಜಂಗಲ್ ಆಲ್ರೆಡಿ ನಾನು ಎರಡು ಮೂರು ಸತಿ ಮಾಡಿದ್ದೀನಿ, because ನಾನು ಮಾಡ್ಕೊಡ್ತಾನೆ ಇರ್ತೀನಿ, ಅವ್ನು ಬೀಳ್ಸ್ತಾನೆ ಇರ್ತಾನೆ. ಫೈನಲ್ ಆಗಿ ಮಾಡ್ಕೊಟ್ಟು ಬಂದೆ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ಬಂದು ಕಿಚನಲ್ಲಿ ಹೆಲ್ಪ್ ಮಾಡ್ತಾ ಇದ್ದೀನಿ. ಸೊ ನಂದು ಬಂದು ಒಂದು ಸ್ವಲ್ಪ ಬೇರೆ ಅಡುಗೆ ಕೆಲಸ ಮಾಡ್ತಾಳೆ, ನಾನು ಕ್ಲೀನಿಂಗ್ ಕೆಲಸ ಮಾಡ್ತಾಯಿದ್ದೀನಿ. Because ಅಕ್ಕಾಗೆ ನಂದುಗೆ ಕ್ಲೀನಿಂಗ್ ಅಷ್ಟು ಇಷ್ಟ ಆಗಲ್ಲ, ಅವ್ರು ಅಡುಗೆ ಎಷ್ಟು ಬೇಕಾದ್ರೂ ಮಾಡ್ತಾರೆ. ನನಗೆ ಉಲ್ಟಾ, ನಾನು ಎಷ್ಟು ಬೇಕಷ್ಟು ಪಾತ್ರೆ ತೊಳೆದಾಕ್ತೀನಿ, ಬಟ್ ಅಡುಗೆ ಮಾಡಬೇಕು ಅಂತಂದರೆ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಮಾಡ್ತೀನಿ, ಬಟ್ ಒಂದು ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ. ಸೊ ಈ ಥರ ನಮ್ಮ ಕೆಲಸ ನಾವು ಡಿವೈಡ್ ಮಾಡ್ಕೋತೀವಿ ಫ್ರೆಂಡ್ಸ್. ಆ್ಯಂಡ್ ಈ ಥರ ಒಟ್ಟಿಗೆ ಸೇರಿಕೊಂಡು ಈ ಥರ ಒಂದು ಮತ್ತೆ ತುಂಬ ಟೈಮ್ ಆದಮೇಲೆ ಒಂದು ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದೀವಿ, ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ತುಂಬಾ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಇನ್ಫ್ಯಾಕ್ಟ್ ವ್ಲಾಗ್ ನೋಡ್ಬಿಟ್ಟು ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಮತ್ತೆ ನೆಕ್ಸ್ಟ್ ವೀಕೆಂಡಿಗೆ ವೆಯ್ಟ್ ಮಾಡ್ತೀವಿ, ಯಾವಾಗ ಮತ್ತೆ ಎಲ್ಲರೂ ಸಿಗ್ತೀವಿ ಅಂತ. ಸೊ ಫ್ರೆಂಡ್ಸ್ ಅಷ್ಟೇ. ಆ್ಯಂಡ್ ಈ ಒಂದು ವ್ಲಾಗ್ ಸಹ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ಫ್ಯಾಕ್ಟ್ ಈ ಒಂದು ವ್ಲಾಗೆಲ್ಲ ತುಂಬಾ ಲೆಂದಿಯಾಗಿ ಬರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ನಂದು ಮನೆ ಬಗ್ಗೆ ತುಂಬ ಜನ ಅಪ್ಡೇಟ್ ಕೇಳ್ತಾ ಇದ್ವಿ. ಸೊ ಏನಾಯಿತು ಏನಾಯಿತು ಅಂತ ಮನೆ ಬಗ್ಗೆ ಅಪ್ಡೇಟ್ ನಾನು ಆ ನೆಕ್ಸ್ಟ್ ವ್ಲಾಗೇ ಕೊಡ್ತೀನಿ. ಈ ವ್ಲಾಗಲ್ಲಿ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ತುಂಬ ಲೆಂದಿ ಆಗೋದು. ಸೊ ಅದಕ್ಕೆ ನಾವು ಖಾಲಿ ಮಾಡ್ತಾ ಇದ್ದೀವಾ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಎಲ್ಲಿ ಶಿಫ್ಟ್ ಮಾಡ್ತಾ ಇದ್ದೀವಿ, ಲೀಸಾ ರೆಂಟಾ, ಮತ್ತೆ ಎಲ್ಲರೂ ಒಟ್ಟಿಗೆ ಇರ್ತೀವಾ, ಸೊ ಏನು ಎತ್ತ ಅಂತ ನಿಮಗೆ ಒಂದು ಫುಲ್ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಆ ವ್ಲಾಗ್ನ ಮಾಡಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗ್ ಅದೇ ಇರುತ್ತೆ. ಆ್ಯಂಡ್ ಎಸ್, ಇನ್ನೊಂದು ಲಾಸ್ಟಲ್ಲಿ ಏನು ಹೇಳ್ತೀನಿ ಅಂತಂದರೆ, ತುಂಬ ಜನ ವ್ಯೂಸ್, ತುಂಬ ಜನ ನೋಡ್ತೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಅಷ್ಟಾಗಿ ಮಾಡ್ಕೋತಾ ಇಲ್ಲ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಓಕೆ, ಅಷ್ಟೇ. ಇವಾಗ ಲಡ್ಡು ಮಾಡ್ತಾ ಇದ್ದೇನೆ, ಅವ್ನಿಗೆ ಹೋಗ್ಬಿಟ್ಟು ಇವಾಗ ನಾನು ಸ್ವಲ್ಪ ನೋಡ್ಕೋಬೇಕು ಅಂದು. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ತನಕ ಬಾಯ್, ಟಾಟಾ, ಟೇಕ್ ಕೇರ್.